Hello everyone, welcome back to our channel. ನಾನು ಇವತ್ತಿನ ವಿಡಿಯೋದಲ್ಲಿ ನಿನ್ನೆ ಅಂದರೆ ಮಂಗಳವಾರ ಮಾಡಿರುವಂತಹ ಸುಂಕುಮಾರಿ ಹಬ್ಬದ್ದು ಒಂದು ಚಿಕ್ಕದಾಗಿರುವಂತಹ ಪೂಜೆ ವಿಡಿಯೋನ ಹಾಕ್ತಾ ಇದ್ದೀನಿ. ಇವಾಗ ನಮ್ಮೂರಲ್ಲಿ ಗ್ರಾಮ ದೇವತೆ ಹಬ್ಬ ಶುಕ್ರವಾರ ಹುಣಸಮ್ಮ ತಾಯಿ ಗ್ರಾಮ ದೇವತೆ ಹಬ್ಬ ನಡೀತಾ ಇದೆ. ಇದಕ್ಕೆ ಮೊದಲನೇದಾಗಿ ನಾವು ಮಂಗಳವಾರ ಸುಂಕುಮಾರಿ ಅಂತ ಹೇಳಿ ಸುಂಕು ತೆಗಿತೀವಿ. ಪ್ರತಿಯೊಂದು ಮನೆಯಲ್ಲೂ ಯಾವುದೇ ಕಾಯಿಲೆ ಕಸಲೆಗಳು ಬರದೇ ಇರಲಿ, ಎಲ್ಲರೂ ಮನೆ ಮಂದಿ ಎಲ್ಲ ಆರೋಗ್ಯವಾಗಿ ಸಂತೋಷವಾಗಿ ನೆಮ್ಮದಿಯಾಗಿ ಮನೇಲಿ ಬಾಳಿ ಬದುಕಲಿ ಅಂತ ಹೇಳಿ ಸುಂಕುಮಾರಿಗೆ ಈ ರೀತಿ ಪೂಜೆನ ಮಾಡಿ ತಗೊಂಡೋಗಿ ಊರಿಂದ ಹೊರಗಡೆ ಇಟ್ಟು ಬರ್ತೀವಿ. ಪ್ರತಿಯೊಂದು ಊರಲ್ಲೂ ಈ ಪದ್ಧತಿ ಇರುತ್ತೆ. ಎಲ್ಲ ಊರಲ್ಲೂ ಕೂಡ ಈ ರೀತಿ ಸುಂಕುಮಾರಿ ಹಬ್ಬನ ಮಾಡೇ ಮಾಡ್ತಾರೆ. ಎಲ್ಲರೂ ಈ ರೀತಿ ಪೂಜೆ ಮಾಡಿ ಅಂದರೆ ದೇವ್ರಿಗೆ ಅನ್ನ, ಹುಳ್ಳಿಕಾಳು, ಅವರೆಕಾಳು ಹಾಕಿ ಸಾಂಬಾರು ಮಾಡಿ ಇಟ್ಟು ಮುದ್ದೆ ಮತ್ತು ಎಲೆ ಅಡಿಕೆ, ಬಾಳೆಹಣ್ಣು, ಹಾಗೆ ನವಧಾನ್ಯಗಳು, ದೀಪ ಹಚ್ಚಿಟ್ಟು, ಮತ್ತು ಅಲ್ಲಿ ಚಿಕ್ಕದಾಗಿ ಕಡ್ಡಿಗಳು ಅಂದರೆ ಒಂದು ನಾವು ಹಿಟ್ಟು ತಿರುಗ್ತೀವಲ್ಲ ಆ ಕಡ್ಡಿ, ಮತ್ತು ಅದಕ್ಕೆ ಹಿಂದಿನ ಕಾಲದಲ್ಲೆಲ್ಲ ಒತ್ತು ಕೊಟ್ಕೊಂಡು ಹಿಟ್ಟು ಹಿಟ್ಟು ತಿರುಗ್ತಿದ್ರು, ಕೌಗೋಲು ಅಂತ, ಅದು ಎರಡನ್ನು ಇಡ್ತೀವಿ. ಹಾಗೆ ಹುಣಸೆಹಣ್ಣು, ಉಪ್ಪು ಮತ್ತು ಒಣಮೆಣ್ಸಿನ್ಕಾಯಿ, ಹಾಗೆ ದುಡ್ಡು ಇಡ್ಬೋದು, ಎಷ್ಟಾದರೂ ಇಡ್ಬೋದು. ಅಲ್ಲಿ ಇಟ್ಮೇಲೆ ದುಡ್ಡನ್ನ ಅದು ಯಾರೂ ಎತ್ಕೊಳ್ಳೋದಿಲ್ಲ, ಕಡಿಮೆ ಇಟ್ರೂ ನಡೆಯುತ್ತೆ, ಏನು ತೊಂದರೆ ಇಲ್ಲ. ಇದಿಷ್ಟು ಇಟ್ಟು ಕಾಯಿ ಕೆಚ್ಚು ಪೂಜೆ ಮಾಡ್ಕೋಬೇಕು. ತಾಯಿ ಒಳ್ಳೇದು ಮಾಡವ ಅಂತ ಹೇಳಿ ಪೂಜೆ ಮಾಡಿಕೊಂಡು, ಚಿಕ್ಕ ಮಕ್ಕಳಿದ್ರೆ ಚಿಕ್ಕ ಮಕ್ಳಿಗೂ ಇದನ್ನು ನೀವುಳಿಸ್ಬಿಟ್ಟು ತೊಗೊಂಡೋಗ್ತಾರೆ. ಚಿಕ್ಕ ಮಕ್ಕಳು ಇಲ್ಲ ಅಂತ ಹೇಳಿದ್ರೆ ನಮ್ಮ ಮನೆ ಮುಂಬಾಗಿಲು ಮುಂಬಾಗಿಲಿಗೆ ಮೂರು ಸಲ ನೀವುಳಿಸ್ಬಿಟ್ಟು ತೊಗೊಂಡೋಗಿ ಊರಿಂದ ಹೊರಗಡೆ ಇಟ್ಟು ಬರಬೇಕು. ಇವ್ರು ನಮ್ಮ ಅತ್ತೆಯವರು ಪೂಜೆ ಮಾಡ್ತಾ ಇದ್ದಾರೆ, ಮತ್ತು ನಮ್ಮಮ್ಮನೂ ಪೂಜೆ ಮಾಡ್ತಾರೆ. ಇಬ್ಬರು ಕೂಡ ಪೂಜೆ ಮಾಡಿದ್ದಾಯಿತು. ನಾವು ಎಲ್ಲರೂ ಪೂಜೆ ಮಾಡಿದ್ದಾದಮೇಲೆ ಇದನ್ನು ಎತ್ಕೊಂಡು ಮುಂಬಾಗಿಲಿಗೆ ನಿವಾಳಿಸಿ ತಗೊಂಡೋಗಿ ಇಡಬೇಕು.
ಇದು ಹಿಡ್ಕೊ, ನಾನು ವಿಡಿಯೋ ಕಾಣಂಗೆ ಹಿಡ್ಕೊಂಡು ತಗೊಳ್ಳೋದು.
ಫ್ರೆಂಡ್ಸ್, ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಇನ್ನು ಒಂದು ಯೂಸ್ಫುಲ್ ವೀಡಿಯೋದೊಂದಿಗೆ ಸಿಗೋಣ.
ಓ, ಕಾಣ್ತಾ ಇದ್ದಿ ಕಣೋ, ಕಾಣ್ತಾ ಇದೆಯಾ ಕಣೇ?
ಲಾಸ್ಟಲ್ಲಿ ನಮ್ಮ ಅಮ್ಮನ ಕೈಲಿ ವಿಡಿಯೋ ಮಾಡೋಕ್ಕೆ ಅಂತ ಕೊಟ್ಟಿದ್ದೆ, ಅವ್ರು ಸರಿಯಾಗಿ ಮಾಡಿಲ್ಲ, ಅದಕ್ಕೆ ನಾನು ಹೇಳ್ತಾ ಇದ್ದೆ.
ಕೊಡೆ ಕೊಟ್ಬಿಟ್ಟು ಬರ್ತೀನಿ.